ಮಾಸ್ಕ್ ಹಾಕಿ, ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇಟ್ಕೊಳ್ಳಿ.
Welcome back. H Vishwanath ಆರೋಪಕ್ಕೆ ಸರ್ಕಾರದ ಸ್ಪಷ್ಟನೆ, ಎಲ್ಲಾ ಟೆಂಡರ್ ಪಾರದರ್ಶಕವಾಗಿ ನಡೆಸಲಾಗಿದೆ ಅಂತ, ಆರ್ಥಿಕ ಇಲಾಖೆ ಸಹಮತಿ ಇಲ್ಲದೆ ಟೆಂಡರ್ ಅನ್ನೋದು ಸುಳ್ಳು ಅಂತ ಸರ್ಕಾರದ ಕಡೆಯಿಂದ ಈಗ ಸ್ಪಷ್ಟತೆ ಸಿಕ್ಕಿದೆ. ಪರಿಷ್ಕೃತ ಯೋಜನಾ ವರದಿಯ ಶಿಫಾರಸ್ಸಿನಂತೆ ಅನುಮೋದನೆ ಈ ಟೆಂಡರ್ಗೂ ಸಿಕ್ಕಿದೆ. ಈ ಟೆಂಡರ್ನಲ್ಲಿ ಅಕ್ರಮ ಆಗಿಲ್ಲ, ಇದೆಲ್ಲ ಪಾರದರ್ಶಕವಾಗಿ ನಡೆಸಲಾಗಿದೆ ಅಂತ ಹೇಳಿ ವಿಶ್ವನಾಥ್ ಆರೋಪಕ್ಕೆ ಸರ್ಕಾರದ ಕಡೆಯಿಂದ ಸ್ಪಷ್ಟತೆ ಸಿಕ್ಕಿದೆ. ಆರ್ಥಿಕ ಇಲಾಖೆ ಸಹಮತಿ ಇಲ್ಲದೆ ಈ ಟೆಂಡರ್ ಆಗಿದೆ ಅಂತ ಎಲ್ಲ ಹೇಳಿ ಮತ್ತೆ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದಾರೆ ಅಂತ ಹೇಳಿ ವಿಶ್ವನಾಥ್ ಆರೋಪ ಮಾಡಿ ದಾಖಲೆ ಎಲ್ಲ ರಿಲೀಸ್ ಮಾಡಿದ್ರಲ್ಲ, ಅದ್ರ ಬೆನ್ನಲ್ಲೇ ಸರ್ಕಾರದಿಂದ ಒಂದು ಸ್ಪಷ್ಟತೆ ಇದು. ಪರಿಷ್ಕೃತ ಯೋಜನಾ ವರದಿಯ ಶಿಫಾರಸ್ಸಿನಂತೆ ಅನುಮೋದನೆಯಾಗಿದೆ. ಆಡಳಿತ ಇಲಾಖೆ ಸಹಮತಿಗೆ ಆಡಳಿತಾತ್ಮಕ ಒಪ್ಪಿಗೆ ಸಿಕ್ಕಿದೆ. ಕೇಂದ್ರ ಜಲಶಕ್ತಿ ಮಂತ್ರಾಲಯದ ತಾಂತ್ರಿಕ ಸಲಹಾ ಸಮಿತಿಯಲ್ಲಿ ಒಪ್ಪಿಗೆಯನ್ನ ಪಡೆಯಲಾಗಿದೆ. ಇನ್ನು ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ತುಮಕೂರು 4 ಜಿಲ್ಲೆಗಳ 5,57,022 ಎಕರೆ ಪ್ರದೇಶಕ್ಕೆ ಇದರಿಂದ ಅನುಕೂಲ ಆಗುತ್ತೆ. ಈ ನೀರಾವರಿ ಯೋಜನೆಯಿಂದಾಗಿ ಬರಪೀಡಿತ ಮಧ್ಯ ಕರ್ನಾಟಕಕ್ಕೆ ಅನುಕೂಲಕರ ಯೋಜನೆ ಇದು ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಇನ್ನು ಸಂಪುಟ ಸಭೆ ಅನುಮತಿ ಪಡೆದೇ ಪ್ರಸ್ತುತ ಯೋಜನೆ ಜಾರಿಗೆ ಬಂದಿರೋದು. ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿ ಲಕ್ಷ್ಮಣ್ ರಾವ್ ಅವರು ಈ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಮಾಧ್ಯಮ ಪ್ರಕಟಣೆಯಲ್ಲಿ. ಮತ್ತೆ ಫೋನ್ ಟ್ಯಾಪಿಂಗ್ ರಿಂಗಣ, ಕಮಿಷನರ್ ತನಿಖೆ, ಬೆಲ್ಲದ್ not reachable, ಖಾಕಿಗೆ ಸಿಗ್ತಾ ಇಲ್ವಾ ಕಮಲ ಶಾಸಕ? ಇದು ಕದ್ದಾಲಿಕೆ ಕದನದ ಸ್ಟೋರಿ. ನಿನ್ನೆ ರಾಜ್ಯ ಬಿಜೆಪಿ ಉಸ್ತುವಾರಿ ಸಿಂಗ್ ಅವರನ್ನ ಭೇಟಿ ಆದ್ಮೇಲೆ ಅರವಿಂದ್ ಬೆಲ್ಲದ್ ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ನಮ್ಮ ಪಕ್ಷದ ನಾಯಕರಿಂದಲೇ ನನ್ನ ಫೋನ್ ಟ್ಯಾಪ್ ಆಗ್ತಿದೆ, ನನ್ನನ್ನ ಫಾಲೋ ಕೂಡ ಮಾಡ್ತಿದ್ದಾರೆ ಅಂತ. ಹಾಗಾದ್ರೆ ನಿಜಕ್ಕೂ ಅರವಿಂದ್ ಬೆಲ್ಲದ್ ಫೋನ್ ಟ್ಯಾಪ್ ಆಗ್ತಾ ಇದೆಯಾ? arun singh ಜೊತೆ ಚರ್ಚೆಯನ್ನ ಮಾಡಿದ್ರ ಈ ಟ್ಯಾಪಿಂಗ್ ವಿಷಯ ಎಲ್ಲ? ದೂರು ಕೊಡ್ತಾ ಇದ್ದಂತೆ ಈಗ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ. ನಿನ್ನೆಯಿಂದಲೇ ವಿಚಾರ ಗಂಭೀರತೆಯನ್ನ ಪಡ್ಕೊಂಡ ಮೇಲೆ ಕಮಿಷನರೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೇನ್ ಫೋನ್ ಟ್ಯಾಪ್ ಆಗಿದೆ, ಯಾರ್ಯಾರು ಫೋನ್ ಮಾಡಿದ್ದಾರೆ. ಮತ್ತವರು ಮೀಡಿಯಾ ಮುಂದೆ ಮಾತಾಡುವಾಗ ಬೆಲ್ಲದ್ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದು, ಜೈಲಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಸ್ವಾಮಿ ಆರೋಪಿ ಸ್ಥಾನದಲ್ಲಿದ್ದಾರೆ, ಅವ್ರು ನನಗೆ ಫೋನ್ ಮಾಡ್ತಾರೆ, 3-4 ಬಾರಿ ಫೋನ್ ಬಂದಾಗ ನಾನು ಯಾರು ಅಂತ ಡೌಟ್ಫುಲಿ ನಾನು ಫೋನ್ ಮಾಡಿದಾಗ ಆ ವ್ಯಕ್ತಿ ತನ್ನ ಹೆಸರನ್ನ ಹೇಳ್ಕೊಂಡು ಯಾವ ಆರೋಪದ ಮೇಲೆ ನನ್ನ ಸಿಲುಕಿಸ್ಬೇಕು ಅಂತ ಈ ತರದ ಪ್ರಯತ್ನಗಳಾಗ್ತಿದೆ, ಮತ್ತೆ ಜೈಲಲ್ಲಿರುವಂತ ಒಬ್ಬ ಆರೋಪಿ ಕೈಗೆ ಫೋನ್ ಹೆಂಗ್ ಸಿಕ್ತು, ಇಂಥದ್ದೆಲ್ಲ ಪ್ರಶ್ನೆಯನ್ನ ಮಾಡ್ತಾ ಇದ್ದಂತೆ ಪೊಲೀಸರು ಆಕ್ಟಿವ್ ಆಗಿದ್ದಾರೆ. ನಿನ್ನೆಯಿಂದಲೇ ತನಿಖೆಯನ್ನ ಶುರು ಮಾಡಿದ್ದಾರೆ.
ಕೆಲವು ಜನರಿಂದ ಫೋನ್ ಅದು ಮಾಡಿಸ್ದಂಗೆ ಮಾಡಿ ಅದರಲ್ಲಿ ನನ್ನನ್ನು ಯಾವುದೋ ಒಂದು ಇದರಲ್ಲಿ ಸಿಗಿಸುವಂತ ಪ್ರಯತ್ನ ಇವತ್ತು ಆಗ್ತಾ ಇದೆ. ನನ್ನ ಫೋನ್ ಕೂಡ ಟ್ಯಾಪ್ ಆಗೈತಿ. ನನ್ನ ಫೋನ್ ಕೂಡ ನಾ ಎಲ್ಲಿ ಹೋಗ್ತೇನೆ, ಏನು ಹೋಗ್ತೇನೆ ಎಲ್ಲ ಕಡೆ ಮಾನಿಟರ್ ಮಾಡ್ತಾ ಇದ್ದಾರೆ. ಒಬ್ಬ ಜೈಲ್ದಾಗಿದ್ದ ಮನುಷ್ಯ ಫೋನ್ ಮಾಡ್ತಾನಂದ್ರೆ ಅವ್ನ ಫೋನ್ ಎಲ್ಲಿಂದ ಸಿಗ್ತೈತಿ? ಯಾರು ನನ್ನ ಫೋನ್ ನನ್ನ ಮಾನಿಟರ್ ಮಾಡ್ತಾ ಇದ್ದಾರೆ ಅದನ್ನ ಅವ್ರು ಹುಡುಕಿ ಅದಕ್ಕೆ ಹಂಗಾಗದಂಗೆ ಒಬ್ಬ ಶಾಸಕನಾಗಿ ನಾನು ಕೆಲಸ ಸ್ವತಂತ್ರವಾಗಿ ನಾನು ನನ್ನ ವಿಚಾರದ ಪ್ರಕಾರ ನಾನು ಕೆಲಸ ಮಾಡಕ್ ಅವಕಾಶ ಕೊಡುವಂತ ಜವಾಬ್ದಾರಿ ಅವ್ರದೈತಿ. ಅವ್ರಿಬ್ಬರಿಗೂ ನಾನು ಅದಕ್ಕೆ ಲೆಟರ್ ಕೊಟ್ಟೇನೆ. ಕೆಲವು ಜನರಿಂದ ಫೋನ್ ಅದು ಮಾಡಿಸ್ದಂಗೆ ಮಾಡಿ ಅದರಲ್ಲಿ ನನ್ನನ್ನು ಯಾವುದೋ ಒಂದು ಇದರಲ್ಲಿ ಸಿಗಿಸುವಂತ ಪ್ರಯತ್ನ ಇವತ್ತು ಆಗ್ತಾ ಇದೆ. ನನ್ನ ಫೋನ್ ಕೂಡ ಟ್ಯಾಪ್ ಆಗೈತಿ.
ಇನ್ನು ಶಾಸಕ ಅರವಿಂದ್ ಬೆಲ್ಲದ್ ಫೋನ್ ಟ್ಯಾಪಿಂಗ್ ಆರೋಪವಾಗಿ ಈಗ ತನಿಖೆಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ವಿಚಾರವಾಗಿ News18 ಕನ್ನಡಕ್ಕೆ ಬಸವರಾಜ ಬೊಮ್ಮಾಯಿ ಅವರೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಮಿಷನರ್ಗೆ ತನಿಖೆ ಮಾಡೋದಕ್ಕೆ ನಾನು ಆಲ್ರೆಡಿ ಸೂಚನೆಯನ್ನ ಕೊಟ್ಟಿದ್ದೀನಿ. ತನಿಖೆ ಆದ್ಮೇಲೆ ಸತ್ಯಾಸತ್ಯತೆ ಏನು ಈ ವಿಚಾರದಲ್ಲಿ ಗೊತ್ತಾಗುತ್ತೆ, ಇದು ಗಂಭೀರ ವಿಚಾರ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಯಾಕಂದ್ರೆ ತಮ್ಮ ಪಕ್ಷದ ನಾಯಕರಿಂದಲೇ ಸ್ವಪಕ್ಷೀಯರಿಂದಲೇ ನನ್ನ ಫೋನ್ ಟ್ಯಾಪ್ ಆಗ್ತಿದೆ, ನನ್ನನ್ನು ಫಾಲೋ ಮಾಡ್ತಿದ್ದಾರೆ ಅಂತೆಲ್ಲ ಅರವಿಂದ್ ಬೆಲ್ಲದ್ ಗಂಭೀರವಾಗಿ ಆರೋಪ ಮಾಡಿದಾಗ ಗೃಹ ಸಚಿವರು ಇಮಿಡಿಯೇಟ್ ಆಗಿ ಕಮಿಷನರಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ, ತನಿಖೆ ಎಲ್ಲ ಮುಗಿಲಿ, ಒಂದು ವರದಿ ಅಂತ ಬಂದ ಮೇಲೆ ಗೊತ್ತಾಗುತ್ತೆ ಸತ್ಯಾಸತ್ಯತೆ ಏನು ಅಂತ ಈ ಪ್ರಕರಣದಲ್ಲಿ ಅಂತ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಇನ್ನು ಡಿಜಿ ಹಾಗೇನೆ ಸ್ಪೀಕರ್ಗೆ ದೂರನ್ನ ಕೊಟ್ಟಿದ್ದಾರೆ, ಎಲ್ಲವೂ ತನಿಖೆ ಆಗ್ಲಿ ಅಂತ ಗೃಹ ಸಚಿವರು ಹೇಳಿದ್ದಾರೆ. News18 ಕನ್ನಡಕ್ಕೆ ಫಸ್ಟ್ ರಿಯಾಕ್ಷನ್ ಅಲ್ಲಿ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದು.
First of all, he has not told me, but anyway, he said he has given complaint to Speaker and DG. I have asked Bangalore Police Commissioner to look into the matter and inquire and get all the details. And if anybody has done it, book him. That's what I have told. Such allegation. Whenever there is such issue, we will inquire. And if it is truth, then we will take action. If there is no truth, then what seriousness about it?
ಇನ್ನು ಅರವಿಂದ್ ಬೆಲ್ಲದ್ ಫೋನ್ ಟ್ಯಾಪಿಂಗ್ ಆರೋಪ ಪ್ರಕರಣದಲ್ಲಿ ಪೊಲೀಸರೇನೋ ತನಿಖೆ ನಡೆಸ್ತಾ ಇದ್ದಾರೆ, ಆದ್ರೆ ತನಿಖೆಗೆ ಶಾಸಕ ಅರವಿಂದ್ ಬೆಲ್ಲದ್ ಸಹಕಾರ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿಬಂದಿದೆ. ಕಬ್ಬನ್ ಪಾರ್ಕ್ ಎಸಿಪಿ ಯತಿರಾಜ್ಗೆ ತನಿಖೆ ಹೊಣೆಯನ್ನ ಹೊರಿಸಿದ್ದಾರೆ. ಡಿಜಿ ಸೂಚನೆ ಮೇರೆಗೆ ನಿನ್ನೆಯಿಂದಲೇ ತನಿಖೆನೂ ನಡೀತಾ ಇದೆ, ಆರಂಭ ಆಗಿದೆ. ಬೆಲ್ಲದ್ ನೀಡಿರುವಂತ ದೂರಿನಲ್ಲಿ ಅಸ್ಪಷ್ಟವಾಗಿ ಒಂದಿಷ್ಟು ಮಾಹಿತಿ ಇದೆಯಂತೆ. ಹೆಚ್ಚಿನ ಮಾಹಿತಿ ತನಿಖೆಯ ದೃಷ್ಟಿಯಿಂದ ಪೊಲೀಸರಿಗೆ ಬೇಕಾಗುತ್ತೆ, ಅದಕ್ಕೋಸ್ಕರನೇ ಬೆಲ್ಲದ ಸಂಪರ್ಕಕ್ಕೆ ನಿರಂತರವಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ಆದ್ರೆ ಪೊಲೀಸರು ಫೋನ್ ಮಾಡಿದಾಗೆಲ್ಲ ಅವರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ವಂತೆ. ಅವ್ರ PA phone ಎತ್ಕೊಳ್ತಾ ಇದ್ದಾರೆ, ನಾವು ಭೇಟಿ ಮಾಡಿಸ್ತೀವಿ, ಬೆಲ್ಲದವರು ಭೇಟಿ ಮಾಡ್ತಾರೆ ಅಂತ ಹೇಳ್ತಾರಂತೆ ಅಷ್ಟೇ. ಆದ್ರೆ ಈವರೆಗೂ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ವಂತೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ DG ಅವರಿಗೆ ಅವರು ಬರೆದಿರುವ ಪತ್ರದಲ್ಲಿ ಅವರಿಗೆ ಯಾರೊಬ್ಬರು ವ್ಯಕ್ತಿ ಕರೆ ಮಾಡಿದ್ದಾರೆ. ಆ ನಂಬರ್ ಅವ್ರಿಗೆ ಗೊತ್ತಿಲ್ಲ. ಅನ್ನೋನ್ ನಂಬರಿಂದ ಅವ್ರಿಗೆ 2 ಸಲ 3 ಸಲ ಕರೆ ಬಂದಾಗ ಅವರು ಆ ವ್ಯಕ್ತಿ ಅವರಿಗೆ ಸಂಪರ್ಕಿಸಿದ್ರಿಂದ ಅವ್ರಿಗೆ ಅವ್ರ ಜೊತೆ ಪರಿಚಯ ಇಲ್ಲ ಅಂತ ಅವರು ಆ ಒಂದು ವಿಷಯನ ಹೇಳಿದರು. ಆಮೇಲೆ ಯಾರೋ ಅವರು ಅವರ ಫೋನ್ ಏನು ಮೇಲೆ ಯಾರೋ ಒಬ್ಬರು ಮಿಸ್ಯೂಸ್ ಮಾಡ್ತಾರೆ ಅವ್ರಿಗೆ ಅಂತ ಆ ಥರ ಅನುಮಾನ ಇದೆ. ಅದರಿಂದ ಅವರು ಈ ಪತ್ರವನ್ನು ನಮ್ಮ DG ಅವ್ರಿಗೆ ಬರೆದ್ರಿಂದ DG ಅವರು ಈ ಪತ್ರ ನಮಗೆ ಕಳಿಸಿದ್ದಾರೆ. ಆದಮೇಲೆ ಆ ಪತ್ರದ ಆಧಾರದ ಮೇಲೆ ನಾವು DCP central ಅವರಿಗೆ ಈ ಕುರಿತು ವಿಚಾರಣೆ ಮಾಡಬೇಕು ಅಂತ ನಾವು ಆ ಪತ್ರವನ್ನು ಕೊಟ್ಟಿದ್ದೀವಿ. ಈಗಾಗಲೇ ಅವರು ಈ ವಿಚಾರಣೆ ಮಾಡಲಿಕ್ಕೆ ವಿಚಾರಣೆ ಕೂಡ ಶುರು ಮಾಡಿದ್ದಾರೆ. ನಿನ್ನೆ ಅವರಿಗೆ ಸಂಪರ್ಕಿಸಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದರು. ಆಮೇಲೆ ಇವತ್ತು ಇದಕ್ಕೆ ಫಾರ್ಮಲ್ ಇನ್ಕ್ವೈರಿಯನ್ನು ನಮ್ಮ ACP Cubbon Park ಅವರಿಗೆ.
ರಾಜ್ಯದಲ್ಲಿ ವೀಕೆಂಡ್ ಕರ್ಫ್ಯೂ ಜಾರಿಗೆ ಕ್ಷಣಗಣನೆ ಶುರುವಾಗಿದೆ. 2 ದಿನ ಬೆಂಗಳೂರು ಸೇರಿದಂತೆ ಇಡೀ ಕರುನಾಡು ಲಾಕ್ ಆಗುತ್ತೆ. ಸಂಜೆ 7 ಗಂಟೆಯಿಂದ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಉಳಿದಿರೋದು. ಇವತ್ತು ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಗ್ಗೆ 5 ಗಂಟೆ ತನಕ ಇಡೀ ಕರ್ನಾಟಕ ಲಾಕ್ ಆಗುತ್ತೆ. ಇದು ಎಲ್ಲೆಲ್ಲಿ ಅನ್ಲಾಕ್ ಆಗಿದೆ ಮತ್ತೆ ಎಲ್ಲೆಲ್ಲಿ ಲಾಕ್ಡೌನ್ ಕಂಟಿನ್ಯೂ ಆಗಿದೆ ಎಲ್ಲ ಕಡೆನೂ ಅಪ್ಲೈ ಆಗುತ್ತೆ. ಇಡೀ ಕರ್ನಾಟಕಕ್ಕೆ ಈ ವೀಕೆಂಡ್ ಲಾಕ್ಡೌನ್ ಅಪ್ಲೈ ಆಗುತ್ತೆ. ಅನ್ಲಾಕ್ ನಡುವೆನೂ ವೀಕೆಂಡ್ ಕರ್ಫ್ಯೂ ಜಾರಿಗೆ ಬರ್ತಾ ಇದೆ. ಅಗತ್ಯ ವಸ್ತುಗಳ ಖರೀದಿಗೆ ಮಾತ್ರ ಅವಕಾಶ ಇರೋದು. ಈಗ ಎಲ್ಲೆಲ್ಲ ಅನ್ಲಾಕ್ 1.0 ಜಾರಿ ಆಗಿದೆ ಅಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಅವಕಾಶ ಇರ್ತಿತ್ತಲ್ಲ ವೀಕ್ ಡೇಸ್ ಅಲ್ಲಿ, ವೀಕೆಂಡ್ ಅಲ್ಲಿ ಆತರ ಇವಾಗ ಇರೋದಿಲ್ಲ. ಈಗ ವೀಕೆಂಡ್ ಕರ್ಫ್ಯೂ ಜಾರಿಗೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. 2 ದಿನ ಇಡೀ ಕರುನಾಡು ಲಾಕ್ ಆಗುತ್ತೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಇನ್ನೇನು ಕೆಲವೇ ನಿಮಿಷ ಬಾಕಿ ಉಳಿದಿರೋದು ವೀಕೆಂಡ್ ಕರ್ಫ್ಯೂ ಜಾರಿಗೆ ಬರೋದಕ್ಕೆ. ಇವತ್ತು ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಗ್ಗೆ 5 ಗಂಟೆ ತನಕ. ಈಗ ಬೆಂಗಳೂರಿನಲ್ಲಿ ನಾವು ನೋಡೋದಾದ್ರೆ ಪೊಲೀಸರು ಯಾವ ತರ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ?
ಶರ್ಮಿತಾ, ಬೆಂಗಳೂರಿನಲ್ಲಿ ಇನ್ನೇನು ಕೆಲವೇ ಕ್ಷಣದಲ್ಲಿ ವೀಕೆಂಡ್ ಲಾಕ್ಡೌನ್ ಕೂಡ ಅಷ್ಟೇ ಜಾರಿ ಆಗ್ತಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಶುಕ್ರವಾರ ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ಅಷ್ಟೇ ವೀಕೆಂಡ್ ಲಾಕ್ಡೌನ್ ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಇದರಲ್ಲೂ ಕೂಡ ಅಷ್ಟೇ ಒಂದಷ್ಟು ಸಡಿಲಿಕೆಯನ್ನು ಈಗಾಗಲೇ ಸರ್ಕಾರ ಕೊಟ್ಟಿರುವಂತದ್ದು. ಎಂದಿನಂತೆ ಮುಂಜಾನೆ 6 ಗಂಟೆಯಿಂದ 2 ಗಂಟೆವರೆಗೂ ಕೂಡ ಅಷ್ಟೇ ಅಗತ್ಯ ವಸ್ತು ಖರೀದಿಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಬೆಂಗಳೂರಿನಾದ್ಯಂತಲೂ ಕೂಡ ಅಷ್ಟೇ ಈಗಾಗಲೇ 144 ಸೆಕ್ಷನ್ ಇನ್ನೇನು ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಗಿನ ಜಾವ 5 ಗಂಟೆವರೆಗೂ ಕೂಡ 144 ಸೆಕ್ಷನ್ ಇರುತ್ತೆ.
ಯಾರು ಕೂಡ ಅಷ್ಟೇ ಗುಂಪುಗೂಡಿ ಓಡಾಡುವ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ಈಗಾಗಲೇ 144 ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಈ ಬಾರಿ ಅಷ್ಟೊಂದು ಎಫೆಕ್ಟಿವ್ ಆಗಿ ಯಾವುದು ಕೂಡ ಇರಲ್ಲ. ಯಾಕಂದ್ರೆ ಕಳೆದ ಬಾರಿ ವೀಕೆಂಡ್ ಲಾಕ್ ಡೌನ್ ಅಂದ್ರೆ ಸಾಕು ಕಂಪ್ಲೀಟ್ ಆಗಿ ಬ್ಯಾರಿಕೇಡ್ ಗಳನ್ನ ಹಾಕ್ತಾ ಇದ್ರು, ಫ್ಲೈಓವರ್ ಗಳನ್ನ ಕ್ಲೋಸ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಸಾಕಷ್ಟು ರೀತಿಯ ಸಡಲಿಕೆಯನ್ನ ಕೊಟ್ಟಿದ್ರೆ, ಜೊತೆಗೆ ವೆಹಿಕಲ್ ಮೂವ್ಮೆಂಟ್ ಅನ್ನು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ನಿಲ್ಸಿಲ್ಲ. ಒಂದಷ್ಟು ವಾಹನಗಳು ಕೂಡ ಓಡಾಟ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ ಗೂಡ್ಸ್ ವಾಹನಗಳಿಗೆ ಎಂದಿನಂತೆ ನಾರ್ಮಲ್ ಆಗಿ ಪರ್ಮಿಷನ್ ಇದೆ. ಜೊತೆಗೆ ಏನಾದ್ರೂ ಅಗತ್ಯತೆ ಇದ್ದಂತಹವರು ಕೂಡ ಅಷ್ಟೇ ಓಡಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಅಗತ್ಯತೆ ಇದ್ದು ಓಡಾಟ ಮಾಡಿಕೊಟ್ಟಕ್ಕೆ ಅವಕಾಶ ಅಂತಂದಿದ್ದ ತಕ್ಷಣ ಸಾಕಷ್ಟು ರೀತಿಯ ವೆಹಿಕಲ್ಗಳು ಓಡಾಡ್ತಿದೆ. ಜೊತೆಗೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಬೆಂಗಳೂರಿನಲ್ಲಿ ಲಾಕ್ ಡೌನ್, ವೀಕೆಂಡ್ ಲಾಕ್ ಡೌನ್ ಅನ್ನೋ ಘೋಷಣೆ ಆಗಿದ್ರು ಕೂಡ ಅಷ್ಟೇ ವೆಹಿಕಲ್ ಮೂವ್ಮೆಂಟ್ ಮಾತ್ರ ಸರಾಗವಾಗಿ ಹೋಗ್ತಾ ಇದೆ. ಜೊತೆಗೆ ಪೊಲೀಸರು ಕೂಡ ಕೆಲವೊಂದು ರೀತಿ ಹೆಸರಿಗಷ್ಟೇ ವೀಕೆಂಡ್ ಲಾಕ್ ಡೌನ್ ಅನ್ನುವಂತ ರೀತಿಯಲ್ಲಿ ಪೊಲೀಸರು ಕೂಡ ಇದ್ದಾರೆ. ಯಾವುದೇ ರೀತಿಯಾದಂತಹ ಒಂದು ಚೆಕ್ ಪಾಯಿಂಟ್ ಗಳಾಗಿರ್ಬೋದು, ವೆಹಿಕಲ್ ಅನ್ನ ತಪಾಸಣೆ ಮಾಡುವಂತಾಗಿರ್ಬೋದು, ಅಥವಾ ಬೇರೆ ರೀತಿಯಾಗಿ ಫ್ಲೈಓವರ್ ಗಳನ್ನ ಕ್ಲೋಸ್ ಮಾಡುವಂತದ್ದಾಗಿರ್ಬೋದು.
ಅಲ್ಲ, ಅಕಸ್ಮಾತ್ ಈ ವೀಕೆಂಡ್ ಅಲ್ಲಿ ಯಾರಾದ್ರೂ ಹೊರಗಡೆ ಬಂದ್ರೆ ಸುಖ ಸುಮ್ನೆ ಓಡಾಡಿದ್ರೆ ಅಂತವ್ರನ್ನೆಲ್ಲ ಹಿಡಿದು ವೆಹಿಕಲ್ ಸೀಸ್ ಮಾಡೋದು ಅಂತದ್ ಯಾವ್ದು ಆಗಲ್ಲ ಕ್ರಮ ಹಾಗಾದ್ರೆ?
ಈಗ ಅಂದ್ರೆ ಸದ್ಯಕ್ಕೆ ನಗರ ಪೊಲೀಸ್ ಆಯುಕ್ತರು ಕೂಡ ಅಷ್ಟೇ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಅಂದ್ರೆ ವೀಕೆಂಡ್ ಲಾಕ್ ಡೌನ್ ಇರುವಂತ ಟೈಮ್ ನಲ್ಲಿ ಅನಾವಶ್ಯಕವಾಗಿ ಯಾರೇ ಓಡಾಟ ಮಾಡಿದ್ರು ಕೂಡ ಅಷ್ಟೇ ಆ ಒಂದು ವೆಹಿಕಲ್ ಗಳನ್ನ ಸೀಸ್ ಮಾಡಿ NDM act ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ಪೊಲೀಸರು ನಾಳೆಯಿಂದ ಯಾವ ರೀತಿಯಾಗಿ ವೆಹಿಕಲ್ ಗಳನ್ನ ಸೀಸ್ ಮಾಡ್ತಾರೆ ಅಂತ ನೋಡ್ಬೇಕು. ಯಾಕಂದ್ರೆ ಸಡಿಲಿಕೆಯನ್ನ ಸರ್ಕಾರ ಯಾವಾಗ ಕೊಡ್ತೋ, ಸಡಿಲಿಕೆ ಕೊಟ್ಟಂತ ತಕ್ಷಣದಿಂದಲೂ ಕೂಡ ಇದುವರೆಗೂ ಪೊಲೀಸರು ವೆಹಿಕಲ್ ಗಳನ್ನು ಕೂಡ ಅಷ್ಟೇ ಸೀಸ್ ಮಾಡೋಕೆ ಹಿಂದೇಟಾಗ್ತಿದ್ರೆ. ಯಾರು ವೆಹಿಕಲ್ ಗಳನ್ನ ಅಷ್ಟೊಂದಾಗಿ ಸೀಸ್ ಮಾಡ್ತಾ ಇಲ್ಲ. ಎಲ್ಲೋ 10% ವೆಹಿಕಲ್ ಮಾತ್ರ ಈಗಾಗಲೇ ಸೀಸ್ ಮಾಡೋಕೆ ಪೊಲೀಸರು ಕೂಡ ಮುಂದಾಗ್ತಿರುವಂತದ್ದು. ಆದ್ರ ಬೆನ್ನಲ್ಲಿ ಈಗ ವೀಕೆಂಡ್ ಲಾಕ್ ಡೌನ್ ಕೂಡ ಆಗಿದ್ದು, ಇದು ಸಡಲಿಕೆ ಆದಂತ ಬಳಿಕ ಮೊದಲು ಬರ್ತಿರುವಂತ ಮೊದಲನೇ ವೀಕೆಂಡ್ ಲಾಕ್ ಡೌನ್. ಆ ಒಂದು ಕಾರಣಕ್ಕೋಸ್ಕರ ನಾಳೆಯಿಂದ ಪೊಲೀಸರು ಯಾವ ರೀತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ, ನಾಳೆ ಅನ್ನೋದಕ್ಕಿಂತಲೂ ಈಗ 7 ಗಂಟೆ ಬಳಿಕೆಯಿಂದಲೂ ಕೂಡ ಅಷ್ಟಂದ್ರೆ ವೆಹಿಕಲ್ ಮೂವ್ಮೆಂಟ್ ಈಗ ಸರಾಗವಾಗಿ ಹೋಗ್ತಾನೆ.
ಅಲ್ಲ, ಪೊಲೀಸರ ಜೊತೆಯಲ್ಲಿ ಒಂದಿಷ್ಟು ವಾಲಂಟಿಯರ್ಸ್ ಅಂತ ಇದ್ರಲ್ಲ ಮಂಜುನಾಥ್, ಅವರು ವೀಕೆಂಡ್ ಅಲ್ಲಿ ಏನಾದ್ರೂ ಪೊಲೀಸರ ಜೊತೆ ಕೈ ಜೋಡಿಸ್ತಾರಾ ಈಗ?
ಖಂಡಿತ, ಯಾಕಂದ್ರೆ ವಾಲಂಟಿಯರ್ಸ್ ಅವಶ್ಯಕತೆ ತುಂಬಾನೇ ಇದೆ. ಯಾಕಂದ್ರೆ ಪೊಲೀಸರು ಈಗಾಗಲೇ ಸಾಕಷ್ಟು ರೀತಿಯ ಚೆಕ್ ಪೋಸ್ಟ್ ಗಳನ್ನು ಹಿಂದೆನೆ ಮಾಡಿದ್ರು. ಆ ಒಂದು ಚೆಕ್ ಪಾಯಿಂಟ್ ಗಳಲ್ಲಿ ಕೂಡ ಅಷ್ಟೇ ಓರ್ವ ಪೊಲೀಸ್ ಪೇದೆ ಜೊತೆಗೆ ಇರೋ 2ರಿಂದ 3 ಜನ ವಾಲಂಟಿಯರ್ಸ್ ಅನ್ನು ಕೂಡ ಈಗಾಗಲೇ ನೇಮಕ ಮಾಡಿದ್ದಾರೆ. ಬಹುತೇಕ ಅವರು ಕೂಡ ಅಷ್ಟೇ ಬಹುತೇಕ ನಾಳೆ ಬೆಳಿಗ್ಗೆ, ಯಾಕಂದ್ರೆ ಇವತ್ತು ನಾವು ನೋಡ್ದಂಗೆ ಎಲ್ಲೂ ಕೂಡ ಅಷ್ಟೇ ಆ ರೀತಿಯಾದಂತಹ ಒಂದು ಚೆಕ್ ಪಾಯಿಂಟ್ ಗಳು ಕಾಣ್ತಿಲ್ಲ. ಆ ರೀತಿಯಾಗಿ ಪೊಲೀಸರು ಕೂಡ ಅಷ್ಟೇ ಅಷ್ಟೊಂದು ತಲೆ ಕೆಡಿಸ್ಕೊಂಡು ವೆಹಿಕಲ್ ಅನ್ನು ಚೆಕ್ ಮಾಡುವಂತಹ ಸಾಹಸಕ್ಕೂ ಎಲ್ಲೋ ಒಂದ್ ರೀತಿ ಕೈ ಹಾಕ್ತಿಲ್ಲ. ಎಲ್ಲೋ ಒಂದ್ ರೀತಿ ಪೊಲೀಸರು ಕೂಡ ಅಷ್ಟೇ ಈ ಒಂದು ಸರ್ಕಾರ ಕೊಟ್ಟಿರುವಂತ ಸಡ್ಲಿಕೆ ಅಂತೆ ಎಲ್ಲೋ ಹೆಸರಿಗಷ್ಟೇ ವೀಕೆಂಡ್ ಲಾಕ್ ಡೌನ್ ಅನ್ನುವಂತ ನಿಟ್ಟಿನಲ್ಲಿ ಸದ್ಯದ ಒಂದು ಪರಿಸ್ಥಿತಿ ಇದೆ. ಆದ್ರೆ 7 ಗಂಟೆ ಬಳಿಕ ಯಾವ ರೀತಿ ಅಂತೂ ಚಿತ್ರಣ ಬೆಂಗಳೂರಿನಲ್ಲಿ ಇರುತ್ತೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗಿರುತ್ತೆ Sharmita.
Okay, fine, thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ಇವತ್ತಿನ ಇನ್ಸೈಡ್ ಸ್ಟೋರಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ.